ನಮಸ್ತೆ ಎಲ್ರಿಗೂ, welcome to Competitive Kannadiga. So ಇವತ್ತಿನ ವಿಡಿಯೋದಲ್ಲಿ ನಾನು ಎಡಿಟೋರಿಯಲ್ ರಿಲೇಟೆಡ್ ಹೇಳ್ತೀನಿ. ಸೊ ಎಡಿಟೋರಿಯಲ್ನ ಯಾವ ಥರ ಓದಬೇಕು ಮತ್ತು ಯಾವ ಎಡಿಟೋರಿಯಲ್ನ ಓದಬೇಕು ಮತ್ತು ಎಡಿಟೋರಿಯಲ್ ಓದೋವಾಗ ಯಾವ್ಯಾವ ಪ್ರಮುಖ ಅಂಶಗಳು ಇಂಪಾರ್ಟೆಂಟ್ ಆಗುತ್ತೆ ಮತ್ತು ನಾವು ವೊಕ್ಯಾಬ್ಸ್ನ ಹೇಗೆ ಕಲೆಕ್ಟ್ ಮಾಡಬೇಕು, ಯಾವ ಥರ ವೊಕ್ಯಾಬ್ಸ್ನ ಫೈಂಡ್ ಮಾಡಬೇಕು, ಸೊ ಟೂಲ್ಸ್ ಯಾವ ಥರ ಯೂಸ್ ಮಾಡಬೇಕು ಅನ್ನೋದು. ಸೊ ಫಸ್ಟು ಟೂಲ್ಸ್ ಅಂತ ಬಂದಾಗ ನಾನು ಸೊ ಮೈಕ್ರೋಸಾಫ್ಟ್ ಎಡ್ಜ್ನ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಇಲ್ಲಿ ನೋಡಿ, ಮೈಕ್ರೋಸಾಫ್ಟ್ ಎಡ್ಜಲ್ಲಿ ಓಪನ್ ಮಾಡಿದಾಗ, ಸೊ ಇವಾಗ ಒಂದು ಎಕ್ಸಾಂಪಲ್ ನಾನು ಪಿ ಡಿ ಎಫ್ ಓಪನ್ ಮಾಡಿದ್ದೀನಿ ಮೈಕ್ರೋಸಾಫ್ಟ್ ಎಡ್ಜಲ್ಲಿ, ಈ ಥರ ಅಪಿಯರ್ ಆಗುತ್ತೆ. ಸೊ ಇವಾಗ ಇದು ನಾನು ಝೂಮ್ ಮಾಡ್ಕೋಬೇಕಾಗತ್ತೆ. ಬಿಫೋರ್ that ಇಲ್ಲಿ ನಾವು ವೈಡ್, ಇಲ್ಲಿ ಮೌಸ್ ಕಾಣ್ತಿದೆಯಲ್ಲ ಮೌಸು, ಸೊ ಮಾಡಿದ್ರೆ ವೈಡ್ ಆಗುತ್ತೆ. ಸೊ ಇಷ್ಟರಲ್ಲಿ ನಮಗೆ ಓದೋಕ್ಕಾಗಲ್ಲ. ಓಕೆ, ಇದನ್ನು ನಾನು ಝೂಮ್ ಮಾಡ್ಕೋತೀನಿ. ಸೊ ನಿಮ್ಮದು ಕರೆಕ್ಟಾಗಿದ್ದರೆ ಸೆಟ್ಟಿಂಗ್ಸು ಕರೆಕ್ಟಾಗಿ ವಿತ್ ಅಟ್ಯಾಚ್ ಟು ಸ್ಕ್ರೀನ್ ಆಗುತ್ತೆ, ಇಲ್ಲ ಅಂತಂದರೆ ಈ ಥರ ಝೂಮ್ ಮಾಡ್ಕೊಳ್ಳಿ. ಸೊ ಝೂಮ್ ಮಾಡ್ಕೊಂಡ್ಮೇಲೆ ಕಂಫರ್ಟೇಬಲ್ ಲೆವೆಲಿಗೆ ಸೆಟ್ ಮಾಡ್ಕೊಳ್ಳಿ. ಸೊ ಈ ನಾವು ಈ ಥರ ಇದೆ, ಇಲ್ಲಿಂದ ಕರೆಕ್ಟಾಗಿ ಓದ್ಕೋಬೋದು, ಇಲ್ಲಾಂದರೆ ಇನ್ನೂ ಸ್ವಲ್ಪ ಝೂಮ್ ಮಾಡಿ. ಓಕೆ, ಸೊ ಇವಾಗ ಇಲ್ಲಿ ಟೂಲ್ಸ್ ಅಂತ ಬಂದಾಗ ಸಿ ಇಲ್ಲಿ ಟೂಲ್ಸ್ ಇದೆ. ಯಾವುದು? ಫಸ್ಟ್ ಒಂದು ಹೈಲೈಟರ್ ಇದೆ. ಸೊ ಹೈಲೈಟರ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಸೊ ಇವಾಗ ಎಡಿಟೋರಿಯಲ್ಸ್ ಓದೋವಾಗ ಸೊ ಇವಾಗ ನಮ್ಗೆ ಇಂಪಾರ್ಟೆಂಟ್ ಅನ್ಸುತ್ತೆ ಪಾಯಿಂಟು ಆರ್ ಸೆಂಟೆನ್ಸ್, ಅದನ್ನು ನಾವು ಹೈಲೈಟ್ ಮಾಡ್ಬೋದು. ಸೊ ಇವಾಗ ಜಡ್ಜ್ಮೆಂಟ್ ಇಲ್ಲಿದೆ ನೋಡಿ, judgement also stipulated that the State Bank of India sole bank authorised to issue electoral bonds ಇದೆ. ಸೊ ಇದನ್ನು ನಾವು ಹೈಲೈಟ್ ಮಾಡಬೇಕು. ಸೊ ಇಲ್ಲಿ ಮೌಸ್ ಪಾಯಿಂಟರ್ನ ಕ್ಲಿಕ್ ಮಾಡಿ, ಸೊ ಇದನ್ನು ಈ ಥರ ನಾವು ಹೈಲೈಟ್ ಮಾಡ್ಬೋದು. ಓಕೆ, ಸೊ ಈ ಥರ ನಾವು ಹೈಲೈಟ್ ಮಾಡ್ಕೋಬೇಕು. ಸೊ ಇದು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ. ಸೊ ಅದಕ್ಕಿಂತ ಫಸ್ಟ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರ್ಬೇಕು. ಓಕೆ, ಸೊ ಇನ್ನೊಂದು ಸಜೆಷನ್ ಏನಂದ್ರೆ, ಇಲ್ಲಿ ಹೈಲೈಟರ್ ಸೆಲೆಕ್ಟ್ ಮಾಡ್ತೀವಲ್ಲ, ಸೊ ಇಲ್ಲಿ ಟೆಕ್ಸ್ಟ್ ಓನ್ಲಿ ಅಂತ ಅಪಿಯರ್ ಆಗುತ್ತಲ್ಲ, ಸೊ ಇದನ್ನ ಆನ್ ಮಾಡಿರಿ. ಓಕೆ, ಸೊ ಇದಾದ್ಮೇಲೆ ನೆಕ್ಸ್ಟ್ ಟೂಲು ಇಲ್ಲಿ ಡ್ರಾ ಅಂತ ಇದೆ. ಸೊ ಈ ಟೂಲ್ ಯಾಕೆ ಯೂಸ್ ಆಗುತ್ತೆ ಅಂತಂದ್ರೆ, ಇಲ್ಲಿ ಡ್ರಾ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಓದ್ತಿರೋವಾಗ ಸೊ ಇವಾಗ ಅಂಡರ್ಲೈನ್ ಮಾಡಬೇಕು ಅನ್ಸುತ್ತೆ. ಸೊ ಇಲ್ಲಿ intent in asking the S B I ಅಂತ ಇದೆಯಲ್ಲ, ಇದನ್ನ ಅಂಡರ್ಲೈನ್ ಮಾಡಬೇಕು. ಸೊ ಈ ತರ ನಾವು ಅಂಡರ್ಲೈನ್ ಯೂಸ್ ಮಾಡ್ಕೋಬೋದು. ಸೊ ಆಮೇಲೆ ಥಿಕ್ನೆಸ್ ಜಾಸ್ತಿ ಇದ್ರೆ ಥಿಕ್ನೆಸ್ನ ಕಮ್ಮಿ ಮಾಡ್ಕೊಳ್ಳಿ. ಸೊ ಥಿಕ್ನೆಸ್ನ ರೆಡ್ಯೂಸ್ ಮಾಡಿಕೊಂಡು ನಾವು ಓದೋವಾಗ ಅಂಡರ್ಲೈನ್ ಮಾಡ್ಕೋಬೋದು. ಸೊ it's ಕ್ಯೂರಿಯಸ್ನ ಅಂಡರ್ಲೈನ್ ಮಾಡಬೇಕು. ಸೊ ಈ ಥರ ಸೊ ಇದನ್ನ ಅಂಡರ್ಲೈನ್ ಮಾಡ್ಕೋಬೋದು. ಸೊ ಇವಾಗ ಮಿಸ್ ಮಿಸ್ ಆಗಿ ಅಂಡರ್ಲೈನ್ ಆಗಿತ್ತು ಅಥವಾ ಮಿಸ್ ಆಗಿ ಹೈಲೈಟ್ ಆಗಿತ್ತು ಅಂತಂದ್ರೆ ಎರೇಸರ್ನ ಯೂಸ್ ಮಾಡಿ ಸೊ ಇದನ್ನ ನಾವು ರಿಮೂವ್ ಮಾಡ್ಬೋದು. ಸೊ ಇದು ಈ ಮೂರು ಟೂಲ್ ಬಗ್ಗೆ. ಸೊ ನೆಕ್ಸ್ಟ್ ಇಲ್ಲೊಂದು ಟೂಲ್ ಇಲ್ಲೊಂದು ಟೂಲ್ ಇದೆ. ಸೊ ಈ ಟೂಲ್ ಯಾವುದು ಅಂದ್ರೆ ಟೆಕ್ಸ್ಟ್ ಅಂತ ಇದೆ. ಸೊ ಇವಾಗ ಓದ್ತಿರ್ತೀವಲ್ಲ ಎಡಿಟೋರಿಯಲ್ಲು, ಸೊ ನಮಗೆ ಈ ಎಡಿಟೋರಿಯಲ್ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ಸೊ ಓದೋವಾಗ ನಾನು ಇದನ್ನ ಸ್ಕ್ರೀನ್ಶಾಟ್ ತಗೋಬೇಕು ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವು ರೈಟಿಂಗ್ ಇದೆ. ಸೊ ಇಲ್ಲಿ ಟೆಕ್ಸ್ಟ್ನ ಕ್ಲಿಕ್ ಮಾಡಿ ಇದನ್ನು ನಾನು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ಇಟ್ಕೊಂಡಿರ್ತೀನಿ. ಸೊ ಇದ್ರ ಮೇಲೆ ಇಂಪಾರ್ಟೆಂಟ್ ಅಂತ ಮಾಡಿ ನಾನು ಇದನ್ನ ಸ್ಕ್ರೀನ್ಶಾಟ್ ತಗೊಂಡು ಅಥವಾ ಸೇವ್ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಇನ್ನೊಂದ್ಸರಿ ಯಾವಾಗಾದ್ರೂ ಓದಬೇಕು ಅನ್ನಿಸ್ದಾಗ ನನಗೆ ಈ ಟಾಪಿಕ್ನ ಓದಬೇಕು ಅಂತ ಇಂಪಾರ್ಟೆಂಟ್ ಮಾಡಿರ್ತೀವಲ್ಲ, ಸೊ ಅವಾಗ ಯೂಸ್ ಆಗುತ್ತೆ. ಸೊ ಈಗ ಸದ್ಯಕ್ಕೆ ನಾನು ಇದನ್ನ ಡಿಲೀಟ್ ಮಾಡಿರ್ತೀನಿ. ಓಕೆ, ಸೊ ಆಮೇಲೆ ಇಲ್ಲಿ ಸೊ ಈ ಟೆಕ್ಸ್ಟ್ ಬಾಕ್ಸಿಂದ ನಾನು ವೊಕ್ಯಾಬ್ಸ್ನು ಕೂಡ ಇಲ್ಲಿ ನಾವು ಸೈಡಲ್ಲೇ ಬೇಕಾದರೆ ನೋಟ್ ಮಾಡ್ಕೋಬೋದು. ಸೊ ಇಲ್ಲೊಂದು ಟೂಲ್ ಇದೆಯಲ್ಲ, ಸೊ ಇದು ಯಾವುದಂದ್ರೆ ಇದು ಟ್ರಾನ್ಸ್ಲೇಷನ್. ವೊಕ್ಯಾಬ್ಸ್ ನಾವು ಎಡಿಟೋರಿಯಲ್ ಓದುವಾಗ ಹೊಸ ಹೊಸ ವೊಕ ವೊಕಾಬ್ಯುಲರಿ ಬರುತ್ತಲ್ಲ, ಅದನ್ನು ಸೊ ನಾವು ಡೈ ಮತ್ತೆ ಓದುವ ಓದ್ತಿರೋವಾಗ ಗೂಗಲ್ ಓಪನ್ ಮಾಡಿ ಅದರಲ್ಲಿ ನಾವು ಮತ್ತೆ ಟೈಪ್ ಮಾಡಿ ಸಿನೋನಿಮ್ಸು ಅಥವಾ ಅದರ ಅರ್ಥ ತಿಳ್ಕೊಳ್ಳೋದಕ್ಕಿಂತ ಸೊ ಇಲ್ಲಿ ಸೈಡಲ್ಲೇ ಮೈಕ್ರೋಸಾಫ್ಟ್ ಎಡ್ಜಲ್ಲಿ ಸೊ ಇಲ್ಲಿ ಕೊಟ್ಟಿರ್ತಾನೆ ಟ್ರಾನ್ಸ್ಲೇಷನು. ಸೊ ಇವಾಗ ಓದ್ತಿರ್ಬೇಕಾದ್ರೆ ನಮ್ಗೆ ಯಾವುದೋ ಒಂದು ಅರ್ಥ ಆಗಲ್ಲ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡಿ ಸ್ಟಾರ್ಟಿಂಗ್ ಏನಿದೆ ಡೂಬಿಯಸ್ ರೆಸ್ಪಾನ್ಸ್ ಅಂತ ಇದೆಯಲ್ಲ, ಸೊ ನಮಗೆ ಡೂಬಿಯಸ್ದು ಮೀನಿಂಗ್ ಗೊತ್ತಿಲ್ಲ. ಸೊ ಆವಾಗ ನಾವು ಅಫ್ಕೋರ್ಸ್ ಗೂಗಲ್ ಹೋಗಿ ಸರ್ಚ್ ಮಾಡ್ತೀವಿ. ಸೊ ಬೆಟರ್ then that ಮೈಕ್ರೋಸಾಫ್ಟಲ್ಲಿ Microsoft edge ಅಲ್ಲಿ ಟೂಲ್ ಕೊಟ್ಟಿದ್ದಾನೆ. ಸೊ ಇವಾಗ ನಾನು ಸೆಲೆಕ್ಟ್ ಮಾಡ್ಕೊಂಡಿನಿ ಯಾವುದು ಇಲ್ಲಿ ಕಾಣ್ತಿದೆಯಲ್ಲ ಟ್ರಾನ್ಸ್ಲೇಷನು. ಸೊ ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ರೈಟ್ ಸೈಡಲ್ಲಿ ಪ್ಯಾನಲ್ ಅಪಿಯರ್ ಆಗುತ್ತೆ. ಸೊ ಡೈರೆಕ್ಟ್ ನಾವು ಈ ಥರ ಬ್ಲಿಂಕ್ ಆಗುತ್ತಲ್ಲ, ಇದು ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಡೂಬಿಯಸ್ ಮೇಲೆ ಸೆಲೆಕ್ಟ್ ಮಾಡ್ತೀನಿ. ಆವಾಗ ಸಾರಿ, ಇದು ನಾನು ಟೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಸೊ ಟೆಕ್ಸ್ಟ್ನ ಆಫ್ ಮಾಡಿ. ಸೊ ಇವಾಗ ಇನ್ನೊಂದ್ಸರಿ ನೋಡಿ ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ. ಸೊ ಇಲ್ಲಿ ಈ ಥರ ಪ್ಯಾನಲ್ ಅಪಿಯರ್ ಆಗುತ್ತೆ ರೈಟ್ ಸೈಡಲ್ಲಿ. ಸೊ ಇಲ್ಲಿ ನೋಡಿ ಇವಾಗ ಸ್ಕ್ರೋಲ್ ಮಾಡಿಕೊಂಡು ಒಂದು ಸ್ವಲ್ಪ ಜೂಮ್ ಮಾಡಿಕೊಂಡು ಸೊ ಡೂಬಿಯಸ್ ಬಗ್ಗೆ ನಾವು ಮೀನಿಂಗ್ ಬೇಕಲ್ಲ ಕನ್ನಡದಲ್ಲಿ, ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ಥರ ಸೆಲೆಕ್ಟ್ ಮಾಡ್ಕೊಂಡಾಗ ಡೈರೆಕ್ಟು ಇಲ್ಲಿ ನೋಡಿ ಡೂಬಿಯಸ್ ಅಂದರೆ ಡೌಟ್ಫುಲ್ ಆಗುತ್ತೆ, ಸ್ಪೆಕ್ಟಿಕಲ್ ಅಂತ ಆಗುತ್ತೆ. ಸೊ ಅದು ಅನುಮಾನಾಸ್ಪದ ಅಂತ ಟ್ರಾನ್ಸ್ಲೇಟ್ ಆಗಿದೆ. ಸೊ ಇದು ಕರೆಕ್ಟ್ ಆಗಿದೆ. ಸೊ ಇನ್ನೊಂದು ಅಡ್ವಾಂಟೇಜ್ ಮೈಕ್ರೋಸಾಫ್ಟ್ ಎಡ್ಜ್ ಯೂಸ್ ಮಾಡೋದ್ರಿಂದ ಅಂದರೆ, ಸೊ ಇನ್ನೊಂದು ತೋರಿಸ್ತೀನಿ ಬೇಕಾದರೆ ನಾನು ಟ್ರಾನ್ಸ್ಲೇಟ್ ಮಾಡಿ. ಸೊ ಯಾವುದಂದ್ರೆ ಇಲ್ಲಿ ಮಿಡ್ಲಲ್ಲಿ, ಸೊ ಇಲ್ಲಿ ನೋಡಿ electoral bonds, okay. Next through its function required time to reconcile. So reconcile ನಮಗೆ ಮೀನಿಂಗ್ ಗೊತ್ತಿಲ್ಲ. ಓಕೆ, ಸೊ ಇಲ್ಲಿ ನಾವು ಕಂಪ್ಲೀಟಾಗಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಓಕೆ, ಇದನ್ನು ನೀಟಾಗಿ ರೀಕಾನ್ಸೈಲ್ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನೋಡಿ ರಾಜಿ ಮಾಡ್ಕೊಳ್ಳೋದು ಅಥವಾ ಸಂಧಾನ ಮಾಡ್ಕೊಳ್ಳೋದು. ಸೊ ಈ ಥರ ನಾವು ಆರ್ಟಿಕಲ್ ಓದಬೇಕಾದ್ರೆ ಒಂದು ವರ್ಡಿನ ಮೀನಿಂಗ್ ಗೊತ್ತಿಲ್ಲ ಅಂದರೆ ಕಂಪ್ಲೀಟ್ ಆ ಸೆಂಟೆನ್ಸ್ದು ಅರ್ಥ ಆಗೋದಿಲ್ಲ, ಆ ಪ್ಯಾರಾದು ಅರ್ಥ ಆಗೋದಿಲ್ಲ. ಸೊ ಇದು ನಾವು ಅಡ್ವಾಂಟೇಜ್ ಮೈಕ್ರೋಸಾಫ್ಟ್ ಟೂಲ್ ಯೂಸ್ ಮಾಡೋದ್ರಿಂದ. ಸೊ ಈ ಥರ ನಾವು ಡೈರೆಕ್ಟಾಗಿ ಎಲ್ಲ ಟ್ರಾನ್ಸ್ಲೇಟ್ ಮಾಡ್ಬೋದು. ಸೊ ಇನ್ನೊಂದೇನಂತಂದರೆ ಇದೇನ ನಾನು ಇಲ್ಲಿ ಮೈಕ್ರೋಸಾಫ್ಟ್ ಎಡ್ಜ್ ರೈಟ್ ಸೈಡಲ್ಲಿ ಟಾಪಲ್ಲಿ ಇದೆಯಲ್ಲ ಕ್ಯಾಪಿಲೋಟ್ನ, ಸೊ ಇದನ್ನು ನಾವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೊ ಇಲ್ಲೇ ಡೈರೆಕ್ಟಾಗಿ ನಾವು ಸಿನೋನಿಮ್, ಆ್ಯಂಟೋನಿಮ್ ಮತ್ತು ಅದ್ರ ಮೀನಿಂಗ್ ಫೈಂಡ್ ಮಾಡ್ಬೋದು. ಸೊ ಇಲ್ಲಿ ಇದನ್ನ ರೀಕಾನ್ಸೈಲ್ನ ಸೆಲೆಕ್ಟ್ ಮಾಡಿ.
ಕಂಟ್ರೋಲ್ ಸಿ ಮಾಡಿ ಕಾಪಿ ಮಾಡಿ, ಆಮೇಲೆ ಇಲ್ಲಿ ಕಂಟ್ರೋಲ್ ವಿ ಮಾಡಿ. ಸೊ ಇದನ್ನು ಮೀನಿಂಗ್ ಅಂತ ಹೊಡೀರಿ, ಇಲ್ಲೇ ಟೈಪ್ ಮಾಡಿ ಡೈರೆಕ್ಟು. ಸೊ ಇಲ್ಲಿ ನಮಗೆ ಸಿನೋನಿಮ್ ಬರುತ್ತೆ ಓದೋವಾಗ್ಲೇ. ಸೊ ಈ ಥರ ಇಲ್ಲಿ ಓಪನ್ ಆಗುತ್ತಲ್ಲ, ನಾವು ಸಪ್ರೇಟಾಗಿ ಗೂಗಲ್ ಓಪನ್ ಮಾಡಿ ನೋಡೋ ಬದಲು ಡೈರೆಕ್ಟ್ ಇಲ್ಲಿಂದಾನೆ ಆನ್ the flow ನಾವು ಇದು ಸಿನೋನಿಮ್ ಪ್ರೊವೈಡ್ ಮಾಡುತ್ತೆ ಇಲ್ಲಿ ಮೀನಿಂಗ್ಸು. ಸೊ ಇಲ್ಲಿ ನೋಡು, ಇದನ್ನು ನಾವು ನೋಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ಆರ್ಟಿಕಲ್ಸ್ ಓದೋವಾಗ ಸುಮಾರು ಸಿನೋನಿಮ್ಸು ಆಂಟೋನಿಮ್ಸು ಮೀನಿಂಗ್ಸು ಬರುತ್ತಲ್ಲ, ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮ್ಗೆ. ಸೊ ಈ ಥರ ನಾವು ಈ ಟೂಲ್ಸ್ಗಳನ್ನ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಸ್ಟಾಪ್ ಮಾಡ್ತೀನಿ. ಸೊ ನೋಟ್ ಮಾಡ್ಕೊಳ್ಳಿ, ಮೀನಿಂಗ್ಸ್ ಬರುತ್ತೆ. ಸೊ ರೀಕಾನ್ಸೈಲ್ದು ಕಂಪ್ಲೀಟಾಗಿ ಎಕ್ಸ್ಪ್ಲನೇಷನ್ ಇರುತ್ತೆ, ಕಂಪ್ಲೀಟಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಈ ಥರ ಟೂಲ್ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟು ಇದು ಟೂಲ್ ಯೂಸ್ ಮಾಡೋದ್ರ ಬಗ್ಗೆ ಆಯ್ತಲ್ಲ. ಸೊ ಇನ್ಮೆ ನೆಕ್ಸ್ಟು ಸೊ ಯಾವ ಥರ ಆರ್ಟಿಕಲ್ಸ್ನ ನಾವು ರೆಫರ್ ಮಾಡ್ಬೋದು. ಸೊ ಸುಮಾರು ಆರ್ಟಿಕಲ್ಸ್ ಬರುತ್ತೆ, ನ್ಯೂಸ್ ಪೇಪರ್ಸು ಬೇರೆ ಬೇರೆ ಬರುತ್ತಲ್ಲ. ಸೊ ಅದರಲ್ಲಿ ಸೊ ಇವಾಗ ನಮಗೆ ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಯಾವ್ದಾಗಂತ please try to avoid political editorials, political ನ್ಯೂಸ್ನ avoid ಮಾಡಿ. ಆಮೇಲೆ ಕಂಟೆಂಟ್ಸ್ ಇರುತ್ತಲ್ಲ ಅದನ್ನು ರೀಡ್ ಮಾಡ್ಬೋದು. ಸೊ ಕಂಟೆಂಟ್ ಅಂತಾಗ ಯಾವ ರೀತಿ ಇರುತ್ತೆ ಅಂತಂದರೆ ಇವಾಗ current affairs current affairs related ಯಾವುದೇ ಆರ್ಟಿಕಲ್ಸ್ ಇದ್ರೂ ಅದನ್ನು ಓದ್ಬೋದು. ಸೊ ಈ ಪೇಜಲ್ಲಿ ನೋಡ್ತಾ ಹೋದ್ರೆ ಇದು ಫಸ್ಟು the ಹಿಂದೂದಿದೆ. ಸೊ the ಹಿಂದೂದು ಸೊ ಇದು ಫಸ್ಟ್ ಟಾಪಿಕ್ ಶಾರ್ಟ್ ಆರ್ಟಿಕಲ್ಸ್ ಯಾವ್ದ್ರದ್ದು ಅಂತಂದ್ರೆ ಇದು S B I's reasons to delay publications of details of electoral bonds defy beliefs ಅಂತ ಇದೆಯಲ್ಲ. ಸೊ ಈ ಆರ್ಟಿಕಲ್ಲು ಯಾವ್ದು ರಿಲೇಟೆಡ್ ಅಂದ್ರೆ ಈ ಹೆಡ್ಲೈನ್ ಇಂದಾನೆ ಗೊತ್ತಾಗುತ್ತೆ ನಮಗೆ. ಇದು ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿತ್ತಲ್ಲ, ಯಾವುದು ಎಲೆಕ್ಟ್ರಲ್ ಬಾಂಡ್ಸು ಕಂಪ್ಲೀಟ್ಲಿ ಅನ್ಕಾನ್ಸ್ಟಿಟ್ಯೂಷನಲ್ ಇದೆ. ಸೊ ಅದನ್ನ ಅದ್ರ ಡೀಟೇಲ್ಸು ಕಂಪ್ಲೀಟ್ ಆಗಿ ಕೊಡಿ ಅಂತ ಎಸ್ ಬಿ ಐಗೆ ರಿಕ್ವೆಸ್ಟ್ ಮಾಡಿತ್ತಲ್ಲ. ಸೊ ಆರ್ಡರ್ ಮಾಡಿತ್ತು, ಸಾರಿ ಸುಪ್ರೀಂ ಕೋರ್ಟ್ ಯಾವ್ದು ರಿಕ್ವೆಸ್ಟ್ ಮಾಡಲ್ಲ. ಸೊ ಆರ್ಡರ್ ಆಗಿತ್ತಲ್ಲ ಸುಪ್ರೀಂ ಕೋರ್ಟಿಂದ. ಸೊ ಅದ್ರ ಬಗ್ಗೆ Supreme Court sorry S B I ಇನ್ನೂ ಕಂಪ್ಲೀಟ್ ಆಗಿ ಯಾವುದೇ ಡೀಟೇಲ್ನ ಪ್ರೊವೈಡ್ ಮಾಡಿಲ್ಲ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಈ ಆರ್ಟಿಕಲ್ ಇದೆ. ಸೊ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವ್ದ್ಯಾವ್ದು ಆಗುತ್ತೆ ಅಂದರೆ ಕರೆಂಟ್ ಅಫೇರ್ಸ್ಗೆ ನೋಡಿ ಆರ್ಟಿಕಲ್ ನೈನ್ಟೀನ್ ಒನ್ ಮಾಡಿದ್ದಾರೆ, right to information article. So ಇದ್ರ ಬಗ್ಗೆ ಈ ಥರ ಆರ್ಟಿಕಲ್ಸ್ನ ನಾವು ಓದ್ತಾ ಹೋದಾಗ ಏನಾಗುತ್ತೆ, ಸೊ ಕಂಪ್ಲೀಟ್ ಹಿಸ್ಟೋರಿಕಲ್ನು ಇದೆ ಇಲ್ಲಿ, ಹಿಸ್ಟ್ರಿನೂ ಮತ್ತು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ರಿಲೇಟೆಡ್ ಇದೆ. ಸೊ ಅದು ನೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಪಕ್ಕದಲ್ಲೊಂದು ಸೊ ಇನ್ ಡೆಪ್ತ್ ಇನ್ನೊಂದು ಆರ್ಟಿಕಲ್ ಇದೆ, ಇದು India sub optimal use of its labour power. So ಇದು ರಿಲೇಟೆಡ್ ಟು ಯಾವ್ದಂತಂದ್ರೆ ಲೇಬರ್ ಫೋರ್ಸು ಅಥವಾ work force, unemployment complete data ಇದೆ ಇದ್ರು. ಸೊ ಈ ಥರನೂ ಓದ್ಬೋದು. ಸೊ ಹಿಂದೂದಲ್ಲಿ ಏನಂತಂದ್ರೆ ಒಂಚೂರು ಬಿಗಿನರ್ಸ್ ರೆಫರ್ ಮಾಡ್ತಿರ್ತಾರಲ್ಲ, ಬಿಗಿನರ್ಸ್ಗೆ ಒಂಚೂರು ಕಷ್ಟ ಆಗುತ್ತೆ. ಸೊ ನಾನು ಬಿಗಿನರ್ಸಿಗೆ ಸಜೆಸ್ಟ್ ಮಾಡೋದೇನೆಂದ್ರೆ ಅಪಾರ್ಟ್ ಫ್ರಮ್ ಹಿಂದೂ, ಡೆಕ್ಕನ್ ಹೆರಲ್ಡು, ಬೇರೆ ಯಾವುದಾದ್ರೂ Hindustan Times, Times of India ಆ ಥರನ ನಾವು ರೆಫರ್ ಮಾಡೋದು.
ಸೊ ಇಲ್ಲಿ ನೋಡಿ, development of Kashmir must alongside registration of political rights. So ಇದು related to the political editorial ಆಗಿರುತ್ತೆ. ಸೊ ಇದನ್ನ ಅವಾಯ್ಡ್ ಮಾಡೋದು ಬೆಟರ್, ಪಾಲಿಟಿಕ್ಸ್ನ ಅವಾಯ್ಡ್ ಮಾಡೋದು ಬೆಟರ್. ಓಕೆ, ಸೊ ಈ ಥರ ಆರ್ಟಿಕಲ್ಸ್ನ ಬಿಟ್ಟು ಇವಾಗ related to solar energy, so Viksit Bharat ಆ ಥರದನ್ನ ನಾವು ಓದ್ರೆ ನಮಗೆ ಕಂಟೆಂಟು ಅಥವಾ ನಾಲೆಜು ಇನ್ಕ್ರೀಸ್ ಆಗುತ್ತೆ, ಕಂಟೆಂಟು ಬರುತ್ತೆ, ನಾಲೆಜು ಇನ್ಕ್ರೀಸ್ ಆಗುತ್ತೆ. ಸೊ ಈ ಥರ ಹೆಫ್ಟಿ ಆರ್ಟಿಕಲ್ಸ್ನ ಬಿಡಿ. ಸೊ ಈ ಥರ ಲಾಂಗ್ ಆರ್ಟಿಕಲ್ಸ್ನ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ಸೊ ಇಲ್ಲಿ ನೋಡಿ, ಬಿಸ್ನೆಸ್ ಲೈನ್ ಬಗ್ಗೆ ಇದೆ, ಬಿಸ್ನೆಸ್ ಲೈನ್ ನ್ಯೂಸ್ ಪೇಪರ್ ಇದೆ ನೋಡಿ ಇಲ್ಲಿ. So Supreme Court sterile closure order unfortunate. So ಇದು ಹಾ ಇದು ಓದ್ಬೋದು ನಾವು. ಇದು ಯಾವುದು? So sterility the depended on plants operation before it shut down. So ಇದು ಯಾವುದೋ ಒಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಬಗ್ಗೆ ಇದೆ. So Tamil Nadu may be industrial ಬಗ್ಗೆ ಇರುತ್ತೆ ಇದು. ಸೊ ಈ ಥರ ಓದ್ಬೋದು. ಸೊ ಇನ್ನು ಈ ಇಲ್ಲೊಂದು ಆರ್ಟಿಕಲ್ಸ್ ಬರೆ. ಸೊ ಇದು ರಿಲೇಟೆಡ್ ಟು the financial ಇದೆ, ಎಕನಾಮಿಕಲ್. ಸೊ ಇದನ್ನು ಓದ್ಬೋದು. ಸೊ ಅದೇ ಏನು ಇಂಪಾರ್ಟೆಂಟ್ ಅಂತಂದ್ರೆ just avoid politicals news, content ಬಗ್ಗೆ ಓದ್ಕೊಳ್ಳಿ. ಸೊ ಈ ಥರ ಎಲ್ಲ ಬಿಡಿ. So content related caste census ಅದೆಲ್ಲ. ಸೊ ಈ ಈ ಥರದ್ದು ಓದಿ. Mission possible for battlefield A I ಅಂದರೆ ಆರ್ಟಿಫಿಷ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ನಾಲೆಜ್ ಸಿಗುತ್ತೆ ಓದ್ತಾ ಹೋದ್ರೆ. ಸೊ ಇದೆಲ್ಲ ಬೇಡ ಈ ಥರದ ಆರ್ಟಿಕಲ್ಸು. ಸೊ ಕಂಟೆಂಟು ಸಿಗ್ಬೇಕು ನಮಗೆ, ನಾವು ಟೈಮ್ ಇನ್ವೆಸ್ಟ್ ಮಾಡಿದ್ದು ಯೂಸು ಆಗಬೇಕು. ಆ ಥರ ಆರ್ಟಿಕಲ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಓದ್ಬೋದು. ನಾನು ಗ್ರೂಪಲ್ಲಿ ಹಾಕ್ತಿರ್ತೀನಿ, ನಾನು ಓದಿ ನೀಟಾಗಿ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಪಾಲಿಟಿಕಲ್ ಅಲ್ಲದೆ ಇರೋ ಆರ್ಟಿಕಲ್ಸ್ನ ಹಾಕ್ತಿರ್ತೀನಿ ಕಂಟೆಂಟ್. ಇವಾಗ ಸೋಲಾರ್ ಪವರ್ದು, ನ್ಯಾಚುರಲ್ ಎನರ್ಜಿದು, ಡೆವಲಪ್ಮೆಂಟ್ಸ್ದು, ಫೋರ್ಸು, ಲೇಬರ್ ಫೋರ್ಸು, ಎಕನಾಮಿಕಲ್ಲು ಆ ಥರ related, R B I related, banking related ಆ ಥರ ಆರ್ಟಿಕಲ್ಸ್ನ ನಾನು ಡೈರೆಕ್ಟಾಗಿ ಕಟ್ ಮಾಡಿ ಗ್ರೂಪಲ್ಲಿ ಹಾಕ್ತಿರ್ತೀನಿ. ಅವು ನೀವು ಡೈರೆಕ್ಟಾಗಿ ರೆಫರ್ ಮಾಡ್ಬೋದು. ಸೊ ಇದು ಪಿ ಡಿ ಎಫ್ ರೀಡ್ ಮಾಡೋದ್ರ ಬಗ್ಗೆ ಆಗಿತ್ತು ಕಂಪ್ಲೀಟಾಗಿ ಎಡಿಟೋರಿಯಲ್ನ ಯಾವ ಥರ ಓದೋದು ಅಂತ. ಸೊ ಈ ಥರ ನಾವು ಇಂಗ್ಲೀಷ್ ಇಂಗ್ಲೀಷಲ್ಲಿ ಪ್ರೊಫಿಷಿಯನ್ಸಿ ಅಥವಾ ಇಂಗ್ಲೀಷಲ್ಲಿ ಸ್ಕೋರ್ ಆಗಬೇಕು ಆದರೆ ಫಸ್ಟ್ ಆಫ್ ಆಲ್ ನಾವು ರೀಡಿಂಗ್ ಹ್ಯಾಬಿಟ್ನ ಡೆವಲಪ್ ಮಾಡ್ಕೋಬೇಕಾಗತ್ತೆ continuous. So reading habit develop ಮಾಡ್ಕೊಂಡ್ರೆ ಅಲ್ಲೊಂದು ಫ್ಲೋ ಸಿಗುತ್ತೆ ಇಂಗ್ಲೀಷಲ್ಲಿ. ಎಡಿ ಸೊ ರೀಡಿಂಗ್ ಕಾಂಪ್ರಹೆನ್ಷನ್ ಬರುತ್ತಲ್ಲ ಎಕ್ಸಾಮಲ್ಲಿ, ಅಲ್ಲಿ ಕಂಪ್ಲೀಟಾಗಿ ಫ್ಲೋ ಸಿಗುತ್ತೆ ಯಾವಾಗ ರೀಡಿಂಗ್ ಹ್ಯಾಬಿಟ್ಸ್ನ ಹಾಕೊಂಡ್ರೆ. ಸೊ ನಾವು ಇಲ್ಲಿ ನೋಡಿ, ನಾವು ಸ್ಟಾರ್ಟಿಂಗ್ ಇವಾಗಲೇ ನಾವು ಸ್ಟಾರ್ಟ್ ಮಾಡ್ತಿದೀವಿ ಅಂತಂದರೆ please avoid Hindu editorial. So ಇದು ಸ್ವಲ್ಪ ವರ್ಡ್ ಇಂಟ್ರಿಕೇಟ್ ಆಗಿರುತ್ತೆ, ಇನ್ ಡೆಪ್ತ್ ಆಗಿರುತ್ತೆ. ಅಫ್ಕೋರ್ಸ್ ವೊಕ್ಯಾಬ್ಯುಲರಿ ಹೆವಿ ಇರುತ್ತೆ, ವೊಕ್ಯಾಬ್ಸ್ ಡೆವಲಪ್ ಆಗುತ್ತೆ. ಬಟ್ ಸ್ಟಾರ್ಟಿಂಗ್ ಒನ್ ಇವಾಗ ಬಿಗಿನರ್ಸ್ ಆಗಿದ್ವಿ ಅಂತಂದರೆ ಸ್ಟಾರ್ಟಿಂಗ್ ಒನ್ ಮಂತ್ ಬೇರೆ ನ್ಯೂಸ್ ಪೇಪರ್ ಹಿಂದೂಸ್ತಾನ್ ಟೈಮ್ಸ್ ಅವರು ಎಕನಾಮಿಕ್ ಟೈಮ್ಸ್ ಓದೋಕೆ ಸ್ಟಾರ್ಟ್ ಮಾಡಿ. ಸೊ ಇಲ್ಲ ನಾವು ಮೊದಲಿಂದಾನೇ ಇದೇ ಓದ್ತಿದ್ವಿ ಅಂತಂದರೆ ಹಿಂದೂ ರೆಫರ್ ಮಾಡೋದು, ಬಟ್ ಮ್ಯಾಕ್ಸಿಮಮ್ ಹಿಂದೂ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ, ಯಾಕಂದರೆ ನಮ್ಮ ವರ್ಡ್ಸು ತುಂಬ ಇಂಟ್ರಿಕೇಟ್ ಆಗಿರುತ್ತೆ. ಸೊ ಎಕ್ಸಾಂಪಲ್ಸಿ ಎಕ್ಸಾಂಪಲ್ಲಿ ಎಕ್ಸಾಮ್ಗಳಲ್ಲಿ ಇಷ್ಟು ಇಂಟ್ರಿಕೇಟ್ ಆಗಿ ಮತ್ತು ಇಷ್ಟು ಡೆಪ್ತ್ ಆಗಿ ಬರೋದಿಲ್ಲ. ಓಕೆ, ಸೊ ಈ ಥರ ನಾವು ಎಡಿಟೋರಿಯಲ್ಸ್ನ ರೀಡ್ ಮಾಡ್ಬೋದು. ಸೊ ಇಂಗ್ಲೀಷಲ್ಲಿ ರೀಡಿಂಗ್ ಹ್ಯಾಬಿಟ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಪರ್ಟಿಕ್ಯುಲರ್ಲಿ ಬ್ಯಾಂಕಿಂಗ್ ಎಕ್ಸಾಮ್ಸಲ್ಲಿ ಕ ಬ್ಯಾಂಕಿಂಗ್ ಎಕ್ಸಾಮ್ಸಲ್ಲಿ ಗ್ರಾಮರ್ಗಿಂತನೂ reading habits, flow, reading flow ಇದ್ದರೆ ನಾವು ಸ್ಕೋರ್ ಮಾಡ್ಬೋದು, ಇಂಗ್ಲೀಷಲ್ಲಿ ಸ್ಕೋರಿಂಗ್ ಸಬ್ಜೆಕ್ಟ್ ಆಗಿರುತ್ತೆ. ಓಕೆ, ಸೊ ಈ ಥರ ನಾವು ರೀಡ್ ಮಾಡ್ಬೋದು. Thank you.